ಏನು ತಮಾಷೆ ಮಾಡ್ತಿದೀಯಾ ಒಂದು ಬರ್ತ್ಡೇ ಪಾರ್ಟಿಗೆ ಯಾರಾದರೂ ಐದ್ ಲಕ್ಷ ಖರ್ಚು ಮಾಡ್ತಾರಾ ನಾನು ಆಗ್ಲೇ ಹೇಳ್ದೆ ಇಲ್ಲಿ ಇರೋರ್ನೆಲ್ಲಾ ನೋಡ್ಕೋ ದೊಡ್ಡ ಕೋಟ್ಯಾಧಿಪತಿಗಳು ಇದೆಲ್ಲ ಸೆಟ್ ಆಗಲ್ಲ ಅಂತ ಬಾ ಹೋಗೋಣ ಬಾ ಸನ್ಯಾ ಬೇಬಿ ಹೇಳದ್ ಕೇಳು ಮತ್ವೇ ಆದ್ಮೇಲೆ ಫಸ್ಟ್ ಟೈಮ್ ಹೊರಗೆ ಬಂದಿದ್ದೀವಿ ಅದು ಮೂರ್ ವರ್ಷ ಆದ್ಮೇಲೆ ನಿನ್ ಬರ್ಡೇ ಸೆಲೆಬ್ರೇಟ್ ಮಾಡಕ್ಕೆ ಬಂದಿದ್ದೀವಿ ಇದಕ್ಕೋಸ್ಕರ ನಾನು ಮೂರ್ ವರ್ಷ ಕಷ್ಟಪಟ್ಟು ದುಡ್ಡು ಸೇರಿಸಿರೋದು ಒಂದ್ಸಲ ಯೋಚನೆ ಮಾಡು ನಮ್ಮ ಸುತ್ತ ಇರೋ ಡ್ರೆಸ್ ಎಲ್ಲ ನೋಡಿದ್ಯಾ ಎಲ್ಲವೂ ಐದರಿಂದ ಆರು ಲಕ್ಷ ಆಗ್ಬಹುದು ನಮ್ಮಿಬ್ರ ಡ್ರೆಸ್ ಸೇರಿಸಿದ್ರೆ ಕೂಡ ಎರಡ್ ಸಾವಿರ ಬರಲ್ಲ ನೀನ್ ಇಷ್ಟು ಕಷ್ಟಪಟ್ಟು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಿ ಸಂಪಾದಿಸಿದ ದುಡ್ಡನ್ನ ಹೇಗ್ ಖಾಲಿ ಮಾಡ್ತೀಯಾ ಪ್ಲೀಸ್ ಸಾನ್ಯಾ ಬೇಬಿ ಕಾರಣ ಇಲ್ಲದೆ ಏನೇನು ಯೋಚನೆ ಮಾಡಬೇಡ ಗುಡ್ಗಲ್ ತರ ಸೀದಾ ಟೇಬಲ್ ಹತ್ರ ಹೋಗಿ ಕೂತ್ಕೋ ನಾನ್ ಬಿಲ್ ಪೇ ಮಾಡ್ತೀನಿ ಎಲ್ಲದನ್ನು ನಾನೇ ನೋಡ್ಕೋತೀನಿ ಸಾನಿಯಾ ಎಷ್ಟು ಟ್ರೈ ಮಾಡಿದ್ರು ಸಾಮ್ರಾಟ್ನನ್ನ ತಡಿಯೋಕೆ ಸಾಧ್ಯವಾಗಲಿಲ್ಲ ಸಾಮ್ರಾಟ್ ನಿಲ್ಲು ಸಾಮ್ರಾಟ್ ಅಲ್ಲೇ ಅತ್ತಿತ್ತ ನಡ್ಕೊಂಡು ಹೋಗ್ತಿದ್ದ ಒಬ್ಬ ಶ್ರೀಮಂತನನ್ನ ಅಚಾನಕ್ ಆಗಿ ಸಾನ್ಯ ಡ್ಯಾಶ್ ಆದಾಗ ಅವನ ಕಾಸ್ಟ್ಲಿ ಸೂಟ್ ಮೇಲೆ ವೈನ್ ಚೆಲ್ಲಿ ಹಾಳಾಗೋಯ್ತು ಸಿಟ್ಟಲ್ಲಿ ಸಿಡಿದಿದ್ದ ಶ್ರೀಮಂತನನ್ನ ಕಂಡು ಕ್ಷಮೆ ಕೇಳ್ತಾ ಬೇಡಿದ್ಲು ಸಾನ್ಯ ಸರ್ ಪ್ಲೀಸ್ ಸರ್ ಸಾರಿ ಸರ್ ಗೊತ್ತಿಲ್ಲದೆ ಮಾಡಿದೆ ಸರ್ ಗೊತ್ತಿಲ್ಲದೆ ನೀನು ಫಸ್ಟ್ ಆಫ್ ಆಲ್ ಯಾರು ಎಲ್ಲ ಬಿಟ್ರು ಒಳಗ್ಬಿಟ್ರು ಸಾರಿ ಪ್ಲೀಸ್ ಸರ್ ನಾನು ಈ ಕೋರ್ಟ್ ನ ಕ್ಲೀನ್ ಮಾಡ್ಕೊಡ್ತೀನಿ ಕ್ಲೀನ್ ಮಾಡ್ತೀಯಾ ಈ ಕೋರ್ಟ್ ವ್ಯಾಲ್ಯೂ ಗೊತ್ತಾ ನಿಂಗೆ ನಾನು ಇದನ್ನ ಫ್ರಾನ್ಸ್ ನಿಂದ 20 ಲಕ್ಷ ರೂಪಾಯಿಗೆ ಇಂಪೋರ್ಟ್ ಮಾಡಿದೀನಿ ಏನು ಹೇಳ್ತೀಯಾ ಇದಕ್ಕೆ ನೀನು ಇದನ್ನ ದೊಡ್ಡ ವಿಷಯ ಮಾಡಬೇಡಿ ಸರ್ ಎಲ್ಲರೂ ನೋಡ್ತಿದ್ದಾರೆ ಪ್ಲೀಸ್ ಸರ್ ನಾನು ಸೈಲೆಂಟ್ ಆಗಿ ಹೊರಗೆ ಹೋಗ್ತೀನಿ ಸರ್ ಪ್ಲೀಸ್ ಸರ್ ಹೊರಗೆ ಹೋಗ್ತೀಯಾ ಹಾಗಾದ್ರೆ ಈ ಸೂಟ್ ಗೆ ಯಾರು ಉತ್ತರ ಕೊಡ್ತಾರೆ ಇದಕ್ಕೆ ಯಾರು ಹಣ ಕೊಡ್ತಾರೆ ನಿನ್ನನ್ನ ಅಷ್ಟು ಈಜಿಯಾಗಿ ಹೋಗೋಕೆ ಬಿಡಲ್ಲ ನೀನ್ ಈಗ್ಲೇ ಇದಕ್ಕೆ ಉತ್ತರ ಕೊಡಬೇಕು ಇಲ್ಲ ಅಂದ್ರೆ ಇಲ್ಲಾಂದ್ರೆ ಏನ್ ಮಾಡ್ತೀಯ ಇವನ್ ಯಾರು ಹೊಸ ಜೋಕರ್ ಸಮ್ರಾಟ್ ಈ ರೆಸ್ಟೋರೆಂಟ್ ಸ್ಟ್ಯಾಂಡರ್ಡ್ ಅಷ್ಟೊಂದ್ ಚೀಪ್ ಆಗೋಯ್ತಾ ಈಗ್ಲೇ ಈ ಕ್ಷಣನೇ ನನ್ ಹೆಂಡತಿಗ್ ನೀನು ಸಾರಿ ಕೇಳ್ಬೇಕು ಸಮ್ರಾಟ್ ಯಾರು ನಾನು ನಾನು ಇವಳಿಗೆ ಸಾರಿ ಕೇಳ್ಬೇಕಾ ಸಮ್ರಾಟ್ ಪ್ಲೀಸ್ ಲಿಸನ್ ಟು ಮೀ ಸಮ್ರಾಟ್ ಅವ್ರ ಹತ್ರ ಸಾರಿ ಕೇಳಿಲ್ಲ ಅಂದ್ರೆ ಇಲ್ಲಿಂದ ನಮ್ಗೆ ಹೋಗೋಕಾಗಲ್ಲ ಸಮ್ರಾಟ್ ಹಿ ಇಸ್ ದ ಓನರ್ ಆಫ್ ತಾನಿಯಾ ಇಂಡಸ್ಟ್ರೀಸ್ ಇಶ್ಯೂ ಮಾಡಿದ್ರೆ ಸಾರಿ ಕೇಳ್ಬಿಡೋಣ ಸಮ್ರಾಟ್ ಪ್ಲೀಸ್ ನಾನು ಹೇಳಿದ್ದು ನಿನಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ ಈಗ್ಲೇ ನೀನು ನನ್ನ ಹೆಂಡ್ತಿ ಹತ್ರ ಸಾರಿ ಕೇಳಬೇಕು ಇಲ್ಲಾಂದ್ರೆ ಏನೋ ಮಾಡ್ತೀಯ ಇವತ್ತೇ ನಿನ್ ಜೀವನ ಬೂಡಾ ಮೇಲೆ ಮಾಡ್ಬಿಡ್ತೀನಿ ನಾನು ಯಾರು ಅಂತ ಗೊತ್ತಾ ನಾನು ಈ ಸಿಟಿಲಿ ಎಷ್ಟು ದೊಡ್ಡ ಡೈಮಂಡ್ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಾ ಮಿಲಿಯನರ್ಸ್ ಟ್ರಿಲಿಯನರ್ಸ್ ಮಿನಿಸ್ಟರ್ಸ್ ಚೀಫ್ ಮಿನಿಸ್ಟರ್ಸ್ ಎಲ್ರು ನನ್ನ ಪಾಕೆಟ್ ನಲ್ಲಿ ನಾನು ಮನ್ಸ್ ಮಾಡಿದ್ರೆ ಚಿಟಿಕೆ ಹೊಡೆಯುವಷ್ಟ್ರಲ್ಲಿ ಇಲ್ಲ ಅನ್ಸ್ಬಿಡ್ತೀನಿ ನಾನು ಮನ್ಸ್ ಮಾಡಿದ್ರೆ ಚಿಟಿಕೆ ಹೊಡೆಯೋ ಅವಶ್ಯಕತೆನೂ ಇಲ್ಲ ನಿನ್ ಕಂಪ್ಲೀಟ್ ಬಿಸ್ನೆಸ್ ಮಾಯ ಆಗಿ ಹೋಗುತ್ತೆ ನೋಡ್ತೀಯಾ ಮಾಡ ಧೈರ್ಯ ಇದ್ರೆ ಮಾಡ ಶೇರ್ ಸಡನ್ ಆಗಿ ಕುಸ್ತಿದೆ ಏನಾಯ್ತಪ್ಪ ನೀನ್ ಯಾವ್ದೋ ದೊಡ್ಡ ವ್ಯಕ್ತಿ ಜೊತೆ ಜಗಳ ಮಾಡಿದ್ಯಾ ಅನ್ಸುತ್ತೆ ಅವರು ನಮ್ ಸಾಮ್ರಾಜ್ಯವನ್ನ ತಲೆ ಕೆಳಕ್ ಮಾಡಿದ್ದಾರೆ ನೀನ್ ಈಗ್ಲೇ ಅವ್ರ ಹತ್ರ ಸಾರಿ ಕೇಳು ಇಲ್ಲ ಅಂದ್ರೆ ನಾಳೆ ನಾವು ನಡು ರಸ್ತೆಯಲ್ಲಿ ನಿಲ್ಬೇಕಾಗುತ್ತೆ ನೀವು ನಿಜವಾಗ್ಲು ಸಾಮ್ರಾಟ್ ಅಷ್ಟು ದೊಡ್ಡ ವ್ಯಕ್ತಿಯಾಗಿದ್ರೆ ಯಾಕೆ ರಾತ್ರಿ ಆಗಲು ಕಷ್ಟಪಟ್ಟು ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ ಸಾಮ್ರಾಟ್ ಒಬ್ಬ ಮನೆ ಅಳಿಯ ಅವನ ಅತ್ತೆ ಅವನನ್ನ ಎಲ್ಲಾ ಕೆಲಸ ಮಾಡೋ ಕೆಲ್ಸ ಟ್ರೀಟ್ ಮಾಡ್ತಿದ್ರು ಅವಸರವಾಗಿ ಹೊರಗೆ ಹೋಗ್ತಿರೋದನ್ನ ಕಂಡ ಅವನ ಅತ್ತೆ ಶರ್ಮಿಳ ಸಾಮ್ರಾಟ್ನ ಕಾಲೆಳೆದು ಅವಮಾನ ಅದ್ ಹೇಗ್ ನೀನು ಹೆಂಡತಿ ದುಡ್ಡಲ್ಲಿ ನಾಚಿಕೆನೆ ಇಲ್ಲದೆ ಕೂತ್ಕೊಂಡು ಬಿಟ್ಟಿ ಊಟ ಮಾಡ್ತೀಯೋ ಕತ್ತೆ ಕಿರುಬಾ ನನಗ್ ಕಾಲ್ ನೋಯ್ತಿದೆ ಒಂಚೂರು ಒತ್ತು ಅತ್ತೆ ಒಂದು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಮುಗಿಸ್ಕೊಂಡ್ ಬಂದ್ ಮಾಡ್ತೀನಿ ಏನೋ ದೊಡ್ಡ ಹೋಟೆಲ್ ಓನರ್ ನ ಮೀಟ್ ಆಗೋಕ್ ತರ ಮಾತಾಡ್ತಿದ್ಯಾ ಊಟ ತಾನೇ ಡೆಲಿವರಿ ಮಾಡೋಕೆ ಹೋಗ್ತಿದ್ಯಾ ಆ ಚಿಲ್ರ ದುಡ್ಡನ್ನ ಇದ್ದೀರಾ ಒಬ್ಳೆ ಕಿರ್ಚಾಡೋಕೆ ನನ್ಗಿನ್ ಗ್ರಾಚಾರನಾ ಈ ಮನೇಲಿ ನನ್ ಗಂಟ್ಲು ಹೋಗ್ತಿದೆ ಅಂದ್ರೆ ಅದಕ್ಕೆ ಕಾರಣ ನಿನ್ ಗಂಡನೇ ನಿನ್ನ ತಾತ ಇವ್ನ ನಿನ್ನ ಕಟ್ಟಿ ನಿನ್ನ ಜೀವನನೇ ಹಾಳು ಮಾಡಿದ್ರು ನಾನೊಂದ್ ವಿಷಯ ಹೇಳ ಈಗ್ಲೇ ಇವನನ್ನ ಮನೆಯಿಂದ ಒದ್ದು ಹೊರಗ್ ಹಾಕು ಯಾವ್ದಕ್ಕೂ ಲಾಯ ಕಿಲ್ದವನು ಸಾನ್ಯ ಸಾಮ್ರಾಟ್ ಅವ್ರು ಹೇಳಿದ್ದನ್ನ ಮಾಡಿ ಹೋಗ್ಬಾರ್ದ ಸಾಮ್ರಾಟ್ ಇಲ್ಲ ಸಾನ್ಯ ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕೆ ಹೋಗ್ತಿದ್ದೀನಿ ಹೋಗಿ ಬಂದ್ ಮಾಡ್ತೀನಿ ಅಂತ ಹೇಳಿ ಸಾಮ್ರಾಟ್ ವೇಗವಾಗಿ ಹೊರಟೋದ ಅದನ್ನ ನೋಡಿದ ಶರ್ಮಿಳಾ ಕೋಪ ಮುಗಿಲು ಮುಟ್ಟಿತು ಹಿಂತಿರುಗ್ ಬರಲಿ ಈ ನಾಯಿ ಪಾಠ ಕಲಿಸ್ತೀನಿ ಈ ಬಿಕಾರಿ ನಾಯಿನ ನಾನು ಮನೆಯಿಂದ ಹೊರಗೆ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ ತನ್ನ ಒದ್ದು ಓಡಿಸೋಕೆ ಕಾದಿರೋ ತನ್ನ ಸಾಮ್ರಾಟ್ ಹೇಗೆ ಎದುರಿಸ್ತಾನೆ ಅವನು ತನ್ನ ಅತ್ತೆಯಿಂದ ತಪ್ಪಿಸಿಕೊಂಡ ಮುಂದೆ ಏನಾಯ್ತು ಅಂದು ರಾತ್ರಿ ಸಾಮ್ರಾಟ್ ಬೆಂಗಳೂರಿನ ಅತಿ ದೊಡ್ಡ ಹೋಟೆಲ್ ಸಫೈರ್ಗೆ ಬಂದ ಆದ್ರೆ ಏ ಲೋ ಕ್ಲಾಸ್ ನಿಲ್ಲೋ ಅಡ್ರೆಸ್ ತಪ್ಪ ಬಂದಿದ್ಯಾ ನಿನ್ನೆಲ್ಲ ಯಾರ ಒಳಗ್ ಹೋಗೋ ಹೋಗ್ಯಾ ಮೊದಲು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ ಈ ಹೋಟೆಲ್ ಅಕ್ರಮ್ ಸರ್ನ ಮೀಟ್ ಆಗೋದಕ್ಕಂತ ಬಂದಿದ್ದೀನಿ ದಯವಿಟ್ಟು ಒಳಗ್ ಬಿಡಿ ನನ್ನ ಸಾಮ್ರಾಟ್ ಹಾಕಿದ್ದ ಹಳೆ ಶರ್ಟ್ ಕಿತ್ತೋಗಿರೋ ಚಪ್ಪಲ್ ಎಲ್ಲವನ್ನ ಮೇಲಿಂದ ಕೆಳಗೆ ನೋಡಿದ ಸೆಕ್ಯೂರಿಟಿ ನೀನು ಅಕ್ರಮ್ ಸರ್ನ ಮೀಟ್ ಆಗೋಕೆ ಬಂದಿದ್ಯಾ ನಿನಗೆ ಬಾತ್ರೂಮ್ ತೊಳೆಯೋಕೆ ಯೋಗ್ಯತೆ ಇಲ್ಲ ನೀನ್ ನೋಡಿದ್ರೆ ಗೊತ್ತಾಗುತ್ತೆ ನಡಿಯೋ ಅವ್ರಿಗೆ ಸರ್ ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕಾಗಿ ಅವನ್ನ ಮೀಟ್ ಆಗ್ಬೇಕು ದಯವಿಟ್ಟು ನಾನು ಬಿಡಿ ಸರ್ ಪ್ಲೀಸ್ ಅವನು ಮಾತಾಡ್ತಿದ್ರೆ ಅದನ್ನ ಸಹಿಸೋಕಾಗದೆ ಸಾಮ್ರಾಟ್ ಒಳಗ್ ಹೋಗಿ ಟ್ರೈ ಮಾಡಿದಾಗ ಏನ್ ಮಾಡ್ತಾ ಬಿಡಿ ಇದ್ದಾರೆ ಸಾಮ್ರಾಟ್ ನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ಹಾಗೂ ಅವಳ ನ್ಯೂ ಬಾಯ್ ಫ್ರೆಂಡ್ ಜಗನ್ ಬಂದ್ರು ಸೆಕ್ಯೂರಿಟಿ ಈ ರೀತಿ ಬಿಕಾರಿಗೆಲ್ಲ ನೀವು ಹೊರಗ್ ತಾನೆ ಊಟ ಹಾಕೋದು ಪಾಪ ಹಸಿವಾಗ್ತಿದೆ ಅಂತ ಒಳಗ್ ಬಂದಿರ್ಬೇಕು ನಾವ್ ಒಳಗ್ ತಿಂದಿದ್ರಲ್ಲಿ ಅಲ್ಪ ಸ್ವಲ್ಪ ಉಳಿದಿದೆ ಅದ್ನ ಕೊಡಿಯವನಿಗೆ ಊಟ ಮಾಡ್ಕೊಂಡು ಹೋಗ್ಲಿ ವೈಭವಿನ ಕೊಲ್ಲವಷ್ಟು ಸಿಟ್ಟು ಸಾಮ್ರಾಟ್ಗೆ ಬಂದ್ರು ಅಕ್ರಮ್ ಬೀಟ್ ಆಗೋಕೆ ಅದನ್ನೆಲ್ಲ ಸಹಿಸ್ಕೊಂಡ ನಂಗೆ ನಂಬಕ್ಕಾಗ್ತಿಲ್ಲ ಬೇಬ್ ಇಂತ ಬಿಕಾರಿ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ ಜಗನ್ ಆಡಿದ ಮಾತು ಸಾಮ್ರಾಟ್ ಮನ್ಸಲ್ಲಿ ಜ್ವಾಲಾಮುಖಿ ಸ್ಫೋಟವಾಗುವಂತೆ ಮಾಡಿತು ಸಾಮ್ರಾಟ್ ಒಂದು ಹೆಜ್ಜೆ ಮುಂದಿಡುತ್ತಿದ್ದಂತೆ ಹೋಟೆಲ್ ಗೇಟ್ ಬಳಿ ಐಷಾರಾಮಿ ಕಾರ್ ಬಂದು ಆ ಕಾರ್ ಬಂದ ತಕ್ಷಣ ಹೋಟೆಲ್ ನಲ್ಲಿದ್ದ ಎಲ್ಲಾ ಗಾರ್ಡ್ ಗಳು ಅಲ್ಲಿ ಜಮಾಯಿಸಿದ್ರು ಹೋಟೆಲ್ ಓನರ್ ಅಕ್ರಮ್ ಆ ಐಷಾರಾಮಿ ಕಾರ್ ನಿಂದ ಇಳಿದ್ದ ಹೋಟೆಲ್ ಒಳಗೆ ಹೊರಟ ಅಕ್ರಮ್ ಕಣ್ಣು ಅಲ್ಲಿ ನೆರೆದಿದ್ದ ಜನರ ಮೇಲ್ ಬಿತ್ತು ಅದರ ಬಗ್ಗೆ ಸೆಕ್ಯೂರಿಟಿ ಹತ್ರ ಕೇಳಿದಾಗ ಮರ್ಯಾದೆಯಿಂದ ಹೇಳ್ತಿದ್ದೀನಿ ಏನಾದ್ ಗಲಾಟೆ ಸರ್ ನಿಮ್ಮನ್ನು ಮೀಟ್ ಆಗ್ಬೇಕಂತ ಕ್ಲಿಯರ್ ಮಾಡ್ತೀನಿ ಸರ್ ನಾನು ಎಷ್ಟು ಸಲ ಈ ರೀತಿ ನನ್ನ ಹೇಳಿದ್ದೇನೆ ಹೇಳ್ಕೊಂಡ್ ಅಣ್ಣ ಬಿಡ್ತೀರಾ ಬಿಡಿ ಅಣ್ಣ ಬಿಡಿಯಣ ಅಕ್ರಮ ಕೇಳಿ ಆ ಸೆಕ್ಯೂರಿಟಿ ಗಾರ್ಡ್ಸ್ ಸಾಮ್ರಟ್ ಅನ್ನ ಹೇಳ್ಕೊಂಡು ಹೋಗ್ತಿದ್ರೆ ಅಕ್ರಮ್ ಕಣ್ಣು ಸಾಮ್ರಟ್ ಕೈಯಲ್ಲಿಂದ ಉಂಗುರದ ಮೇಲೆ ಬಿತ್ತು ಟೈಗರ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಕೈ ತಗಿರಿ ಅವ್ರ ಮೇಲಿಂದ ಟೈಗರ್ ನನ್ನ ಕ್ಷಮಿಸ್ಬಿಡಿ ಅದಾದ್ಮೇಲೆ ಅಲ್ಲಿ ನಡೆದ ಇನ್ಸಿಡೆಂಟ್ ಅಲ್ಲಿದ್ದ ಎಲ್ಲರನ್ನ ಬೆಚ್ಚಿ ಬೀಳಿಸ್ತು ಉಂಗುರವನ್ನ ನೋಡಿ ಸಾಮ್ರಾಟ್ ಮುಂದೆ ಮಂಡಿಯೂರಿ ಕೂತ ಕೋಟ್ಯಾಧಿಪತಿ ಅಕ್ರಮ್ ಟೈಗರ್ ನೀವಾ ನಾನು ನಿಮ್ಮನ್ನ ಸರಿಯಾಗಿ ಗುರುತಿಸ್ಲಿಲ್ಲ ಟೈಗರ್ ಸಿಟಿಯ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಾಮ್ರಾಟ್ ಕಾಲಿಗೆ ಬಿದ್ದಿದ್ಯಾಕೆ ಇಲ್ಲಿ ನಡೆದಕ್ಕೆಲ್ಲ ನನ್ನ ಕ್ಷಮಿಸ್ಬಿಡಿ ಟೈಗರ್ ಸಾಮ್ರಾಟ್ ಉಂಗುರದ ಹಿಂದಿನ ರಹಸ್ಯವೇನು ಆ ರಹಸ್ಯ ಎಲ್ಲರ ಮುಂದೆ ಬಯಲಾಗುತ್ತಾ ಮರುದಿನ ಸಾಮ್ರಾಟ್ ಸಾನ್ಯಾಗೆ ಊಟ ಕೊಡಲು ಅವಳ ಆಫೀಸ್ ಗೆ ಹೋದಾಗ ಆಫೀಸ್ ತುಂಬಾ ಕೋಲಾಹಲ ಬಿತ್ತು ಅದೇ ಸಮಯಕ್ಕೆ ಎಂಟ್ರೆನ್ಸ್ ನಲ್ಲಿದ್ದ ಟಿವಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಪ್ರಸಾರವಾಗ್ತಿತ್ತು ಬಿಸ್ನೆಸ್ ನ್ಯೂಸ್ ಗವರ್ಮೆಂಟ್ ಟೆಂಡರ್ ಸಿಕ್ಕ ನಂತರವೂ ಹಣದ ಕೊರತೆಯಿಂದಾಗಿ ಕೆಲಸ ಪ್ರಾರಂಭಿಸದ ಸಾನಿಯಾ ಇಂಡಸ್ಟ್ರೀಸ್ ವಿರುದ್ಧ ಆರೋಪಗಳು ಹೆಚ್ಚುತ್ತಿವೆ ಒಂದು ಅಥವಾ ಎರಡು ದಿನಗಳಲ್ಲಿ ಕೆಲಸ ಪ್ರಾರಂಭಿಸದಿದ್ದರೆ ಕಂಪನಿ ದಿವಾಳಿಯಾಗಬಹುದು ಅಂತ ಕಂಪನಿಗೆ ಇನ್ವೆಸ್ಟ್ ಮಾಡಿದ ಇನ್ವೆಸ್ಟರ್ಸ್ ಕಂಪನಿ ಮೇಲೆ ಪ್ರೆಷರ್ ಹಾಕುತ್ತಿದ್ದಾರೆ ಈ ರೀತಿ ಕಂಪನಿ ದಿವಾಳಿಯಾಗುತ್ತೆ ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ ವಿ ಆರ್ ಇನ್ ಬಿಗ್ ಡೇಂಜರ್ ಎಸ್ ಕೆ ಕಾಪಾಡಬೇಕು ಗೈಸ್ ಚಿರಾಗ್ ಸಾನ್ಯಾ ಸ್ನೇಹಿತ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ತನ್ನ ತಾತ ಶ್ರೀಕಂಠದತ್ತ ಅವರ ಸೂಚನೆಯ ಮೇರೆಗೆ ಕಂಪನಿಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ಲು ಅದರ ನಂತರ ಪಾರ್ಟ್ನರ್ ಆಗಿ ಬಂದ ಅವಳ ಸ್ನೇಹಿತ ಚಿರಾಗ್ ಅವಳ ಜೀವನ ಸಂಗಾತಿಯಾಗಲು ಬಯಸಿದ್ದ ಆದರೆ ಅದಕ್ಕೂ ಮೊದಲು ಯಾವುದೋ ನಿಗೂಢ ಕಾರಣಕ್ಕಾಗಿ ಶ್ರೀಕಂಠದತ್ತ ದತ್ತ ಸಾನ್ಯಾಳನ್ನ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ಜೊತೆ ಮದುವೆ ಮಾಡಿಸಿದ್ರು ಸಾನ್ಯ ತುಂಬಾ ದುಃಖದಲ್ಲಿ ಚೇರ್ ನಲ್ಲಿ ಕೂತಿದ್ಲು ಅದೇ ಸಮಯಕ್ಕೆ ಅವಳ ಪಕ್ಕ ಕೂತಿದ್ದ ಕಂಪನಿಯ ಫೈನಾನ್ಷಿಯಲ್ ಆಫೀಸರ್ ಮಾರ್ಕೋ ಹೇಳ್ದ ಸಾನ್ಯಾ ಟೆಂಡರ್ ಫೈನಲ್ ಮಾಡೋಕೆ ನಮ್ಮ ಹತ್ರ ಇರೋ ಇನ್ವೆಸ್ಟರ್ ಹೆಲ್ಪ್ ಮಾಡೋದಕ್ಕೆ ತಯಾರಿಲ್ಲ ಅಂಡ್ ಬ್ಯಾಲೆನ್ಸ್ ಶೀಟ್ ಆಲ್ಸೋ ಡಸಂಟ್ ಲುಕ್ ಗುಡ್ ಇದು ಹೀಗೆ ಮುಂದುವರೆದ್ರೆ ನಮ್ಮ ಕಂಪನಿ ದಿವಾಳಿ ಆಗೋದ್ರಿಂದ ಯಾರು ತಡೆಯೋಕ್ಕಾಗಲ್ಲ ಮಾರ್ಕೋ ಯು ನೋ ವೆರಿ ವೆಲ್ ಈ ಕಂಪನಿಯನ್ನ ಬೆಳೆಸೋಕೆ ತಾತ ಎಷ್ಟು ಕಷ್ಟಪಟ್ಟಿದಾರಂತ ನನಗೆ ಮಾತ್ರ ಗೊತ್ತು ಅದ್ ಹೇಗೆ ಒಂದೇ ನಿಮಿಷದಲ್ಲಿ ಈ ಕಂಪನಿಯನ್ನ ಬಿಟ್ಬಿಡೋ ಅಂದ್ರೆ ಬಿಟ್ಬಿಡಕ್ಕಾಗುತ್ತಾ ಏನ್ ಹೇಳ್ತಿದ್ದೀರಾ ಡು ಯು ಅಂಡರ್ಸ್ಟ್ಯಾಂಡ್ ಹಾಗೆಲ್ಲ ಬಿಡೋಕ್ಕಾಗಲ್ಲ ಯಾರಾದ್ರೂ ಏನಾದ್ರೂ ಮಾಡಿ ಸಾನ್ಯಾ ನಿಮ್ಮ ತಾತ ಒಮ್ಮೆ ಅವರ ಹಳೆಯ ಸ್ಟ್ರಾಂಗ್ ಅಸೋಸಿಯೇಟ್ ಒಬ್ಬರ ಕಾಂಟ್ಯಾಕ್ಟ್ ಕೊಟ್ಟಿದ್ರು ಅವ್ರನ್ನ ಬೇಕಾದ್ರೆ ಇನ್ವೆಸ್ಟ್ ಮಾಡೋಕೆ ಹೇಳೋಣವಾ ಅಯ್ಯೋ ಸರ್ ದಯವಿಟ್ಟು ನಿಮ್ಮ ಹಳೆ ಕಾಲದಿಂದ ಅಪ್ಡೇಟ್ ಆಗಿ ಸ್ವಲ್ಪ ಈ ಕಡೆ ಬನ್ನಿ ಈ ನ್ಯೂಸ್ ಕೇಳಿದ ಮೇಲೆ ಒಬ್ನು ಕೂಡ ನಮ್ಮ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಲ್ಲ ಮಾರ್ಕೋ ಲೆಟ್ಸ್ ಹೇ ಯೋರ್ ಪ್ಲಾನ್ ದೇಸಾಯಿ ಸಾನ್ಯಾ ತಾತ ಶ್ರೀಕಂಠ ದತ್ತರ ಕಾಲದಿಂದಲೇ ಈ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು ದತ್ತರು ಇರುವಾಗ ಕಂಪನಿಯಲ್ಲಿ ತಗೊಳ್ತಿದ್ದ ಪ್ರಮುಖ ನಿರ್ಧಾರಗಳಲ್ಲಿ ಇವರು ದೊಡ್ಡ ಪಾತ್ರವನ್ನ ವಹಿಸಿದ್ರು ಆದ್ರೆ ಈಗ ಅವರು ಹೆಸರಿಗಾಗಿ ಮಾತ್ರ ಕಂಪನಿಯಲ್ಲಿ ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಗುಡ್ ಮಾರ್ನಿಂಗ್ ಮಿಸಸ್ ಲೋಬೋ ಹ್ಯಾವ್ ಅ ಬ್ರೈಟ್ ಅಂಡ್ ಬ್ಯೂಟಿಫುಲ್ ಮಂಡೆ ಮಾತಾಡದೆ ಸುಮ್ನೆ ಹ್ಮ್ ಏನ್ ಮಿಸಸ್ ಲೋಬೋ ಇವತ್ತು ಆಫೀಸ್ ಫುಲ್ ಕೋಲಾಹಲ ಇದ್ದಂಗೆ ನೀನ್ ಯಾವತ್ತು ಕೆಲಸದವ್ರ ಥರ ಮನೆ ಕೆಲಸ ಮಾಡ್ಕೊಂಡೇ ಇರ್ತೀಯ ನ್ಯೂಸ್ ಎಲ್ಲ ನೋಡ್ತೀಯಾ ಇಲ್ವಾ ಇಷ್ಟು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಮನೆ ಅಳಿಯ ನೀನು ಬಿಸ್ನೆಸ್ ಬಗ್ಗೆ ಚೂರಾದ್ರೂ ಯೋಚನೆ ಮಾಡ್ತೀಯಾ ಬಗ್ಗೆ ತಿಳ್ಕೊಳ್ಳೋ ಹಾಗೆ ನಡೀತು ಸ್ವಲ್ಪ ಕಂಡ್ಬಿಟ್ಟು ಟಿವಿ ನೋಡು ಕಂಪನಿ ನಡೆಸೋಕೆ ಬೇಕಾಗಿರೋಷ್ಟು ಅಷ್ಟು ಇಲ್ಲದೆ ಇರೋದ್ರಿಂದ ಅದು ದಿವಾಳಿಯಾಗಿದೆ ಅಂತ ಎಫ್ ನಲ್ಲಿ ಅಫಿಡೇವಿಟ್ ಸಲ್ಲಿಸೋಕೆ ಗವರ್ನಮೆಂಟ್ ಎಸ್ಕೆ ಇಂಡಸ್ಟ್ರೀಸ್ಗೆ ನೋಟಿಸ್ ಕಳಿಸಿದೆ ಅದರಿಂದ ಇವತ್ತೇ ಕಂಪನಿಯ ಕೊನೆಯ ದಿನವಾಗಿರಬಹುದು ಅಂತ ಎಂಪ್ಲಾಯೀಸ್ ಗಾಬರಿಯಾಗಿದ್ದಾರೆ

ಸಾಮ್ರಾಟ್ ಪರ್ಮಿಷನ್ ಇಲ್ಲದೆ ಒಳ ಬಂದಿದ್ದನ್ನ ಕಂಡ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು ಅದು ಅಲ್ಲದೆ ಸಾಮ್ರಾಟ್ ಮನೆ ಅಳಿಯನಾಗಿರೋದು ಎಲ್ರಿಗೂ ಗೊತ್ತಿತ್ತು ನಿನ್ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಸಾಮ್ರಾಟ್ ಗೆಟ್ ಔಟ್ ಈ ರೀತಿ ಒಂಚೂರು ಡೀಸೆನ್ಸಿ ಇಲ್ಲದೆ ಒಳಗ್ ನುಗ್ತಿಯಾ ಛೇ ಇರೋ ಟೆನ್ಷನ್ ಸಾಲ್ದು ಅಂತ ನೀನ್ ಬೇರೆ ಹೊರಗೋಗು ಸನ್ಯ ನಾನು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ನನ್ನ ಹತ್ರ ಒಂದು ಐಡಿಯಾ ಇದೆ ನಂಗೋಸ್ಕರ ಒಂದು ಫೈವ್ ಮಿನಿಟ್ಸ್ ಕೊಡು ಹೇ ಏನ್ ನಡೀತಾ ಇದೆ ಇಲ್ಲಿ ಮನೇಲಿ ಕಸ ಗುಡ್ಸೋರೆಲ್ಲ ನಮಗೆ ಬಿಸ್ನೆಸ್ ಹೇಳ್ಕೊಡಕ್ ಬರ್ತಿದ್ದಾರೆ ಅಲ್ಲ ಗೊತ್ತಿಲ್ದ ಕೇಳ್ತಿದ್ದೀನಿ ನಿಂಗೆ ಏನೋ ಗೊತ್ತೋ ಬಿಸ್ನೆಸ್ ಬಗ್ಗೆ ಬಿಸ್ನೆಸ್ನ ಹಂಗೆ ಅರ್ದು ಕುಡ್ದಿರೋ ನೀನು ಐಡಿಯಾ ಕೊಡೋಕೆ ಬಂದ್ಬಿಟ್ಟ ಏನು ಗೊತ್ತೋ ಬಿಸ್ನೆಸ್ ಬಗ್ಗೆ ಎಷ್ಟು ಧೈರ್ಯನು ನಿನಗೆ ಹೌದು ನೀನು ಡೆಲಿವರಿ ಬಾಯ್ ತಾನೆ ಡೆಲಿವರಿ ಬಾಯ್ ಅಂದ ಮೇಲೆ ಊಟ ಕೊಟ್ಟು ಹೋಗೋ ಕೆಲಸ ಮಾತ್ರ ಮಾಡು ಅದಷ್ಟೇ ನಿನ್ ಕೆಲಸ ಈ ಬಿಸ್ನೆಸ್ಗೆ ಐಡಿಯಾ ಕೊಡೋ ಕೆಲಸ ಇಲ್ಲ ಸನ್ಯಾ ಮೊದಲು ಈ ವ್ಯಕ್ತಿನ ಕಂಪನಿಯಿಂದ ಹಾಕು ಇವನಿಂದನೇ ಎಲ್ಲ ಪ್ರಾಬ್ಲಮ್ಸ್ ಎಷ್ಟು ಧೈರ್ಯನು ನಿನಗೆ ನಿನ್ನೆನ್ನೆಲ್ಲ ಈ ಆಫೀಸ್ ಗೇಟ್ ಒಳಗೆ ಬಿಟ್ಟಿದೆ ತಪ್ಪು ಸಣ್ಣಡಿಯ ನಂಗೊಂದು ಫೈವ್ ಮಿನಿಟ್ಸ್ ಕೊಡು ಹೇ ಸೆಕ್ಯೂರಿಟಿ ಈ ವ್ಯಕ್ತಿನ ಹೊರಗಾಕೆ ಸಾರ್ ಹೈ ಹೇ ಬಡ ನನ್ನ ಹೇಯ್ ಬಾರೋ ಬಾರೋ ಬಿಡು ಏ ಬಾರೋ ಕೈ ಬಿಡು ಆ ಸಮಯದಲ್ಲಿ ಅಲ್ಲಿಗೆ ಬಂದ ಮಿಸ್ಸಸ್ ಲೋಬೋ ಚಿರಾಗ್ ಬಳಿ ರಿಕ್ವೆಸ್ಟ್ ಮಾಡಿ ಮಾತಾಡಿದ್ಲು ಸರ್ ಪ್ಲೀಸ್ ರಿಲ್ಯಾಕ್ಸ್ ಸರ್ ಆನಿ ಟೇಕ್ ಕೇರ್ ಆಫ್ ದಿಸ್ ಮ್ಯಾಟರ್ ಯು ಕೆನ್ ಗೋ ಇನ್ಸೈಟ್ ಫಾರ್ ದ ಮೀಟಿಂಗ್ ಸರ್ ನಾನು ಹೇಳಿರೋ ಫೈಲ್ಸ್ ತಂದ್ಯಾ ಎಸ್ ಕೊಡು ನಾನು ವಾಪಸ್ ಬರುವಾಗ ಇವನು ಇಲ್ಲಿ ಇರಬಾರ್ದು ಚಿರಾ ಕೋಪದಲ್ಲಿ ಕಾನ್ಫರೆನ್ಸ್ ರೂಮ್ಗೆ ಹೋದಾಗ ಲೇವ್ ಹೆಮ್ ಇವ್ರು ಯಾರು ಗೊತ್ತಾ ಇವರು ಕಳ್ಳ ಅಲ್ಲ ನಿಮ್ ಸಾನಿಯಾ ಮೇಡಮ್ ಹಸ್ಬೆಂಡ್ ನಿಮಗೆಲ್ಲ ಮರ್ತ ಹೋಯ್ತಾ ಗೆಟ್ ಔಟ್ ಸಾರಿ ಮೇಡಮ್ ಥ್ಯಾಂಕ್ ಯು ಲೋಬೋ ನಿಮ್ಮಿಂದ ಸಿಗೋ ಪ್ರೀತಿ ಸಾನ್ಯಾ ಮತ್ತೆ ಅವಳ ತಾಯಿಂದ ಒಂದು ಚೂರಾದ್ರೂ ಸಿಕ್ಕಿದ್ರೆ ಚೆನ್ನಾಗಿರ್ತಾ ನೀನ್ ಯಾಕೆ ಹೇಗಿದ್ಯಾ ಸಾಮ್ರಾಟ್ ಯು ಕಮ್ ವಿತ್ ಮೇ ರೈಟ್ ನಾವು ಮಿಸಸ್ ಲೋಬೋ ಸಾಮ್ರಾಟ್ ಹೇಳ್ತಿದ್ದೀನಿ ಅಂತ ತಪ್ ತಿಳ್ಕೊಬೇಡ ನೀನ್ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ಮನೆ ಅಳಿಯನಾಗಿದ್ಯಾ ನೀನ್ ಹೇಗೆ ಇಷ್ಟು ದೊಡ್ಡ ಕಂಪ್ನಿನ ಇಂದ ಕಾಪಾಡ್ತೀಯಾ ಹೇಗೆ ಅಂತ ನನ್ ಗೊತ್ತಿಲ್ಲ ಲೋಬೋ ಆದ್ರೆ ಈ ಕಂಪ್ನಿಯನ್ನ ಹೇಗಾದ್ರೂ ಉಳಿಸ್ಬೇಕು ಎಲ್ರು ನನ್ನ ಇದ್ದಾಗ ತಾತ ಶ್ರೀಕಂಠ ದತ್ತು ನನ್ ಮದ್ವೆನ ಸಾನೆ ಜೊತೆ ಮಾಡಿಸಿದ್ರು ಅಂತ ಒಳ್ಳೆ ವ್ಯಕ್ತಿ ಕಟ್ಟಿರೋ ಈ ಕಂಪ್ನಿಯನ್ನ ನಾನು ದಿವಾಳಿ ಆಗೋದಕ್ ಬಿಡಲ್ಲ ಅದೆಲ್ಲ ಸರಿ ಸಾಮ್ರಾಟ್ ಆದ್ರೆ ನಿನ್ನಿಂದ ಅಂಥದ್ದೇನ್ ಮಾಡೋಕ್ಕಾಗತ್ತೆ ಪ್ಲೀಸ್ ಈ ಇನ್ವೆಸ್ಟರ್ಸ್ ಲಿಸ್ಟ್ ಬೇಕು ಏನ್ ಸಾಮ್ರಾಟ್ ಕಾಮಿಡಿ ಮಾಡ್ತಿದ್ಯಾ ಇಲ್ಲೇ ನಡೀತಿದೆ ಅಂತ ನೀನು ನೋಡ್ತಾ ಅಲ್ವಾ ನೀನು ಕೇಳ್ತಾ ಇರೋ ಫೈಲ್ಸ್ ಎಲ್ಲ ಕಾನ್ಫರೆನ್ಸ್ ರೂಮ್ ನಲ್ಲಿದೆ ನಾನೇ ಬಯಸಿದ್ರು ಒಳಗೆ ಆಗಲ್ಲ ಏನ್ ಸಾಮ್ರಾಟ್ ಸರಿ ನಾನು ಹೊರಡ್ತೀನಿ ನೀನ್ ಕೆಲಸ ನೋಡ್ಕೋ ಇಲ್ಲಿ ಕೇಳು ನಮ್ಮಿಂದ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಆಗಲ್ಲ ಹ್ಮ್ ಸಾಮ್ರಾಟ್ ನಿನ್ ಫೀಲಿಂಗ್ಸ್ ನನಗೆ ಅರ್ಥ ಆಗುತ್ತೆ ಬಟ್ ದಿಸ್ ಸಿಚುಯೇಷನ್ ಇಸ್ ಬಿಯಾಂಡ್ ಅವರ್ ಲಿಮಿಟ್ ನಿಂಗ್ ಹೆಲ್ಪ್ ಮಾಡೋಕೆ ಇಲ್ಲಿ ಯಾರೂ ಇಲ್ಲ ಆದ್ರೆ ಒಬ್ರಿದ್ದಾರೆ ಅವ್ರ ಮನ್ಸ್ ಮಾಡಿದ್ರೆ ಖಂಡಿತ ನಿಂಗ್ ಹೆಲ್ಪ್ ಮಾಡ್ತಾರೆ ಯಾರು ಮೇಡಮ್ ಅದು ದೇಸಾಯಿ ಸರ್ ಅವರು ಸಾನ್ಯಾ ತಾತ ಶ್ರೀಕಂಠರಿಗೆ ತುಂಬಾ ಕ್ಲೋಸ್ ದೇಸಾಯಿ ಸರ್ ಇಸ್ ಅ ಚೈನ್ ಸ್ಮೋಕರ್ ಅವರು ಗಂಟೆಗೊಮ್ಮೆ ಸಿಗರೇಟ್ ಸೇದೋಕೆ ಹೊರಗೆ ಬರ್ತಾರೆ ನೀನ್ ಇಲ್ಲೇ ವೆಯ್ಟ್ ಮಾಡಿದ್ರೆ ಅವ್ರ ಹತ್ರ ಮಾತಾಡಿ ಖಂಡಿತ ಕನ್ವಿನ್ಸ್ ಮಾಡಬಹುದು ಐ ಆಮ್ ವೆರಿ ಶ್ಯೂರ್ ಅವರು ಖಂಡಿತ ಹೆಲ್ಪ್ ಟೈಮ್ ಸಾಮ್ರಾಟ್ ಈಗ ನಾನು ಹೊರಡುತ್ತೀನಿ ನಮಸ್ಕಾರ ಮಂತ್ರಿಗಳೇ ಹೇಗಿದ್ದೀರಾ ಓ ಸಾಮ್ರಾಟ್ ಸರ್ ನೀವೇ ನನಗೆ ಕಾಲ್ ಮಾಡಿದ್ದೀರಾ ನೀವು ನಂಗೆ ಕಾಲ್ ಮಾಡಿರೋದಕ್ಕೆ ನಾನು ಪುಣ್ಯ ಮಾಡಿರಬೇಕು ಸರ್ ಆ ಥರ ಏನೂ ಇಲ್ಲ ಸರ್ ನೀವು ಬೇರೆ ನನಗೊಂದು ಸಣ್ಣ ಕೆಲಸ ಆಗಬೇಕಿತ್ತು ಸರ್ ಹೆಲ್ಪ್ ಮಾಡ್ತೀರಾ ಏನ್ ಮಾಡ್ಬೇಕು ಹೇಳಿ ಒಬ್ಬ ಮಾಮೂಲಿ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ಗೆ ಮಿನಿಸ್ಟರ್ ಹೇಗೆ ಗೊತ್ತು ಸಚಿವರು ಸಾಮ್ರಾಟ್ ಜೊತೆ ತನಗೆ ತುಂಬಾ ಪರಿಚಿತ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವಂತೆ ಯಾಕೆ ಮಾತಾಡ್ತಾರೆ ಅಷ್ಟು ದೊಡ್ಡ ವಿಷಯ ಏನಲ್ಲ ಸರ್ ನಿಮ್ಮಿಂದ ಈಸಿಯಾಗಿ ಮಾಡ್ಬೋದು ಹ ನೀರಿಷ್ಟ ಸರ್ ನಾನೊಂದು ಹತ್ತು ನಿಮಿಷದಲ್ಲಿ ಕಾಲ್ ಮಾಡ್ತೀನಿ ಥ್ಯಾಂಕ್ ಯು ದೇಸಾಯ್ ಸರ್ ಇಂಡಿಯಾದಲ್ಲೇ ನಂಬರ್ ಒನ್ ಪ್ರೈವೇಟ್ ಕಂಪನಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ನಮ್ಮ ಸಾನ್ಯ ಇಂಡಸ್ಟ್ರೀಸ್ ಜೊತೆ ಟೈ ಅಪ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಹೇಗಿರುತ್ತೆ ಏನು ಎ ಕೆ ಪ್ರೈವೇಟ್ ಲಿಮಿಟೆಡಾ ಹಗಲ್ ಕನ್ಸ್ ಕಾಣ್ಬೇಡ ಸಮ್ರಾಟ್ ಅವರೆಲ್ಲ ನಮ್ಮನ್ನು ಕನ್ಸಿಡರ್ ಕೂಡ ಮಾಡಲ್ಲ ಸರ್ ನಿಮ್ಮಿಂದ ಆಗಲ್ಲ ಬಟ್ ನನ್ನಿಂದ ಆಗುತ್ತೆ ನೋಡಿ ಅದಾದ್ಮೇಲೆ ಸಾಮ್ರಾಟ್ ದೇಸಾಯಿ ಬಳಿ ಒಂದು ವಿಷಯ ಹೇಳಿದ್ದ ಅದನ್ನ ಕೇಳಿದ್ದ ದೇಸಾಯಿ ಮೂಕನಾಗಿ ನಿಂತು ಆಘಾತಕ್ಕೊಳಗಾದ್ರು ತಕ್ಷಣ ದೇಸಾಯಿ ಸಾಮ್ರಾಟ್ ಕೈ ಹಿಡಿದು ಕಾನ್ಫರೆನ್ಸ್ ರೂಮ್ಗೆ ಕರ್ಕೊಂಡೋದ್ರು ನೀನ್ ಇನ್ನೂ ಹೋಗಿಲ್ವಾ ಚಿರಾಗ್ ಬಿಹೇವ್ ಯೋರ್ ಸೆಲ್ಫ್ ಯಾರೇ ಆಗಿದ್ರು ಮೊದಲು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ ಸಾನ್ಯಾ ನಮ್ಮ ಸಾಮ್ರಾಟ್ಗೂ ಒಂದು ಚಾನ್ಸ್ ಕೊಟ್ ನೋಡೋಣ ಹಿ ಗುಡ್ ಪ್ಲಾನ್ ಇಲ್ಲಿ ಎಷ್ಟು ಸೀರಿಯಸ್ ಆಗಿ ಹೋಗ್ತಿದೆ ಒಬ್ಬ ಜೋಕರ್ನ ಕರ್ಕೊಂಡು ಬಂದು ಏನ್ ಕಾಮಿಡಿ ಮಾಡ್ತಿದ್ದೀರಾ ಇದಕ್ಕೆ ನಾನು ಆಗ್ಲೇ ಹೇಳಿದ್ದು ಇಂಥ ನಾಲಯಕ್ಕೆಲ್ಲ ಕೆಲ್ಸದಿಂದ ಹೊರಗಾಕ್ಬೇಕು ಎಕ್ಸ್ಕ್ಯೂಸ್ ಮೀ ಮೈಂಡ್ ಯೋರ್ ವರ್ಡ್ಸ್ ನಿನ್ನ ವಯಸ್ಸಿಗಿಂತ ಈ ಕಂಪನಿಯಲ್ಲಿ ನಂಗಿರೋ ಎಕ್ಸ್ಪೀರಿಯನ್ಸ್ ಹೆಚ್ಚು ಸಾನ್ಯಾ ನಾನ್ ಸಾಮ್ರಾಟ್ ಹೇಳಿದ್ನ ಕೇಳಿದೆ ಮಾತಿನ ಚಕಮಕಿ ಮಾಡ್ತಿದ್ಲು ತಾತ ಸಾನ್ಯಾ ಇದೊಂದು ನಾ ನೆನ್ಪಲ್ಲಿಟ್ಕೋ ಖಂಡಿತವಾಗ್ಲು ಸಾಮ್ರಾಟ್ ಒಬ್ಬ ಒಳ್ಳೆ ಗಂಡನಾಗಿರ್ತಾನೆ ಯಾವತ್ತಾದ್ರೂ ನಿನಗೆ ನಮ್ಮ ಕಂಪನಿಗೆ ಏನಾದ್ರೂ ಸಮಸ್ಯೆ ಎದುರಾದ್ರೆ ಅದ್ನೆಲ್ಲ ಸಾಲ್ವ್ ಮಾಡಿ ನಮ್ಮನ್ನ ಕಾಪಾಡೋದು ನಡೆಯುತ್ತಿರುವ ಜಗಳವನ್ನ ನೋಡಿ ಸಾನ್ಯ ಕೋಪದಿಂದ ಕೂಗಿದ್ಲು ಚಿರಾಗ್ ಈ ಕಂಪನಿ ಓನರ್ ನಾನು ಅನ್ನೋದನ್ನ ಮರಿಬೇಡ ಎಲ್ಲಾ ಡಿಸಿಷನ್ ಮೇಕಿಂಗ್ ಅಥಾರಿಟಿ ನನ್ನ ಹತ್ರ ಇದೆ ಸಾಮ್ರಾಟ್ ಇಲ್ಲಿ ಕೂತು ನಿನ್ ಪ್ಲಾನ್ ಏನಂತ ಹೇಳು ಸಾನ್ಯ ಚಿರಾಗ್ ಮೇಲೆ ಕೂಗಾಡಿದ್ ನೋಡಿ ಸಾಮ್ರಾಟ್ ಗೆ ಖುಷಿ ಆಯ್ತು ದೇಸಾಯಿ ಸಾಮ್ರಾಟ್ನ ತಮ್ಮ ಪಕ್ಕದ ಕುರ್ಚಿಲಿ ಕೂರಿಸಿದ್ರು ಸನ್ಯಾ ಫೈನಾನ್ಷಿಯಲ್ ಫೈನಾನ್ಷಿಯಲ್ ನ ನಾನು ರಿಸಾಲ್ವ್ ಮಾಡ್ತೀನಿ ಆದರೆ ಅದಕ್ಕೂ ಮೊದಲು ನನಗೆ ಕಂಪನಿ ಇನ್ವೆಸ್ಟರ್ಸ್ ಲಿಸ್ಟ್ ಶೇರ್ ಹೋಲ್ಡರ್ಸ್ ಪಟ್ಟಿ ಆ್ಯಂಡ್ ಬ್ಯಾಲೆನ್ಸ್ ಶೀಟ್ ನೋಡಬೇಕು ದಿಸ್ ಇಸ್ ಟೂ ಮಚ್ ಗೊತ್ತು ಗುರಿ ಇಲ್ದವರಿಗೆ ಹೇ ಕಂಪ್ನಿ ಡೀಟೇಲ್ಸ್ ಕೊಡೋಕ್ಕಾಗುತ್ತೆ ಮಾರ್ಕೋ ಲ್ಯಾಪ್ಟಾಪ್ ಪಾಸ್ ಮಾಡಿ ಸಾನಿಯಾ ನೀನ್ ಯಾಕೆ ಹುಚ್ಚಿನ ಮಾತನ್ನು ಕೇಳ್ತಿದ್ಯಾ ಜಸ್ಟ್ ಪಾಸ್ ದ ಲ್ಯಾಪ್ಟಾಪ್ ಮಾರ್ಕೋ ಆ್ಯಂಡ್ ಚಿರಾಗ್ ವೈ ಡೋಂಟ್ ಯು ಮೈಂಡ್ ಯುವರ್ ಲ್ಯಾಂಗ್ವೇಜ್ ಹಾ ಸಾಮ್ರಾಟ್ ನನ್ನ ಗಂಡ ಅನ್ನೋದು ಮರ್ತೋಯ್ತಾ ಯು ಸ್ಟಾರ್ಟ್ ಈ ಎರಡು ವರ್ಷದಲ್ಲಿ ತನಗಾಗಿ ಜೊತೆ ಫಸ್ಟ್ ಟೈಮ್ ಸ್ಟೇಟ್ಮೆಂಟ್ ಅಲ್ಲಿ ತುಂಬಾ ಇರ್ರೆಗ್ಯುಲಾರಿಟೀಸ್ ಕಾಣ್ತಿದೆ ನಮ್ಮ ಇನ್ವೆಸ್ಟರ್ಸ್ ನಮ್ಮನ್ನ ಬಿಟ್ಟು ಹೋಗ್ತಿರೋ ಪ್ಯಾಟರ್ನ್ಸ್ ಕಾಣಿಸ್ತಿದೆ ಅದ್ ಮಾತ್ರ ಅಲ್ಲದೆ ನಮ್ಮ ಬ್ಯಾಲೆನ್ಸ್ ಶೀಟ್ ನಲ್ಲಿರೋ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಯಾಕೋ ಡೌಟ್ ಇದೆ ಕಟ್ಟ ಕತೆ ಹೇಳು ಕಂಪ್ನಿನ ಹೇಗೆ ಸೇವ್ ಮಾಡ್ತೀಯಾ ಶೇರ್ ಹೋಲ್ಡರ್ಸ್ನ ವಾಪಸ್ ಹೇಗೆ ಸಾನ್ಯಾ ನಾನೊಂದು ಕಂಪನಿಯಲ್ಲಿ ಬೈ ಬೈಬ್ಯಾಕ್ ಮಾಡೋಣ ಅಂತಿದ್ದೀನಿ ಬ್ರಿಲಿಯಂಟ್ ಐಡಿಯಾ ಏನ್ ತಿಳ್ಕೊಂಡಿದ್ಯಾ ಸಾಮ್ರಾಟ್ ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡಿಲ್ಲ ಅನ್ಕೊಂಡಿದ್ಯಾ ಸಾಮ್ರಾಟ್ ಅಷ್ಟೊಂದು ಫಂಡ್ ನಮ್ಮ ಹತ್ರ ಎಲ್ಲಿದೆ ತನ್ನ ಕಾಲ್ ಮಾಡ್ದ ಅವನು ಫೋನ್ ಎಲ್ಲರೂ ಬೆಚ್ಚಿ ಬಿದ್ರು ಚಿರಾಗ್ ಬತ್ತೆ ಯಾ ಮಿಸ್ಟರ್ ಅಕ್ರಮ್ ಇವಾಗ ನಾನು ಹೇಳ್ತಿರೋ ವಿಷಯನ ಸರಿಯಾಗಿ ಕೇಳಿಸ್ಕೊಳ್ಳಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ಅಕೌಂಟ್ ಇಂದ ಎಸ್ ಕೆ ಇಂಡಸ್ಟ್ರೀಸ್ ಅಕೌಂಟಿಗೆ ಈಗಿಂದ ಈಗಲೇ ಐನೂರು ಕೋಟಿ ಹಣನ ಟ್ರಾನ್ಸ್ಫರ್ ಮಾಡಿ ಅಷ್ಟೇ ಅಲ್ಲದೆ ಎಕೆ ಪ್ರೈವೇಟ್ ಲಿಮಿಟೆಡ್ ಮತ್ತೆ ಎಸ್ ಕೆ ಇಂಡಸ್ಟ್ರೀಸ್ ಮರ್ಜ್ ಆಗಿದೆ ಅಂತ ಪಬ್ಲಿಕ್ ಅಲ್ಲಿ ಅನೌನ್ಸ್ ಮಾಡಿ ಅದಕ್ಕಿಂತ ಮುಖ್ಯವಾದ ವಿಷಯ ಅಹುಜಾ ಕಾರ್ಪೊರೇಷನ್ ಅಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಅದನ್ನೆಲ್ಲ ಈಗ್ಲೇ ಎಲ್ಲ ಖರೀದಿ ಮಾಡಿ ಓಕೆ ಐ ವಿಲ್ ಕಾಲ್ ಯು ಬ್ಯಾಕ್ ಸಾಯಿ ಸಾಮ್ರಾಟ್ ಮಾತಾಡಿದ್ದನ್ನು ಕೇಳಿ ಖುಷಿ ಪಟ್ರು ಆದ್ರೆ ಸಾನ್ಯಾ ಸಾಮ್ರಾಟ್ ಕೋಟ್ಯಾಂತ ರೂಪಾಯಿ ವ್ಯವಹಾರ ಬಗ್ಗೆ ಮಾತಾಡದನ್ನು ನೋಡಿ ಬೆಚ್ಚಿ ಬಿದ್ದಿದ್ಲು ಮನೆ ಅಳಿಯನಾಗಿರೋ ತನ್ನ ಪತಿ ದೊಡ್ಡ ಕಂಪನಿಯ ಸಿಇಒನಂತೆ ನಂತೆ ಬಿಸ್ನೆಸ್ ಡೀಲ್ ಮಾತಾಡಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ನ ಹೇಗೆ ಮರ್ಜ್ ಮಾಡ್ದ ಅಂತ ಗೊಂದಲದಲ್ಲಿದ್ಲು ಸಾಮ್ರಾಟ್ ನಗ್ತಾ ಸಾನ್ಯಾನ ನೋಡ್ದ ಆದ್ರೆ ಅವಳಿಗೆ ಯಾವ ಉತ್ತರನೂ ಕೊಡ್ಲಿಲ್ಲ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ದಿವಾಳಿಯಾದ ಸಾನ್ಯಾ ಇಂಡಸ್ಟ್ರಿಗೆ ಹೇಗೆ ಐನೂರು ಕೋಟಿ ಇನ್ವೆಸ್ಟ್ ಮಾಡೋಕೆ ಹೆಲ್ಪ್ ಮಾಡ್ದ ಕೆಲಸದೋ ಥರ ಮನೆ ಅಳಿಯನಾಗಿರೋ ಒಬ್ಬ ಅದು ಹೇಗೆ ಇಂಡಿಯಾದ ಅತಿ ದೊಡ್ಡ ಕಂಪ್ನಿಯನ್ನ ಸಾನ್ಯಾ ಕಂಪನಿ ಜೊತೆ ಮರ್ಜ್ ಮಾಡ್ದ ಸಾನ್ಯಾ ಕಂಪನಿಯ ಈ ಕಂಡೀಷನ್ಗೂ ಗೌರ್ಮೆಂಟ್ ಟೆಂಡರ್ ಕೆಲಸ ಶುರು ಮಾಡ್ದೆ ಇರೋದಕ್ಕೂ ಚಿರಾಗ್ ಮತ್ತೆ ಮಾರ್ಕೋ ಕಾರಣರೇ ಮಿನಿಸ್ಟರ್ ಹಾಗೂ ಸಾಮ್ರಾಟ್ ನಡುವಿನ ಸಂಬಂಧದ ಹಿಂದಿನ ರಹಸ್ಯವೇನು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಈಗ ನೀವು ಪಾಕಡ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಗೆಡ್ ಎಫ್ ಎಂ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ